ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಿಮ್ಮ ವಿರುದ್ಧ ಒಂದು ಟೀಕೆ ಟಿಪ್ಪಣಿ ಬಂದ್ರೆ ನಮ್ಮ ಸಮುದಾಯದ ನಾಯಕರಿಗೆ ಮತ್ತು ಇದರಲ್ಲಿ ಜಾತಿ ಜನಾಂಗವನ್ನ ಸೇರಿಸಿಕೊಂಡು ಅವರ ದುರುಪಯೋಗವನ್ನ ಪಡಿಸ್ಕೊಳ್ತಾ ಇದ್ರಿ. ನಂದು ಹೇಳೋದಿಷ್ಟ, ನಿಮಗೇನಾದ್ರೂ ನಿಜವಾಗ್ಲೂ ನಮ್ಮ ನಾಯಕ ಸಮುದಾಯದ ಮೇಲೆ ಗೌರವ ಅಂತಿದ್ರ ನೀವು ಶಾಸಕರು, ಮಂತ್ರಿಗಳು, ನಿಮ್ಮ ಮಗ ಅತಿ ಕಡಿಮೆ ವಯಸ್ಸಿನಲ್ಲಿ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಮತ್ತು ಅದಕ್ಕಿಂತ ಮೇಲಾಗಿ ಅಪೆಕ್ಸ್ ಬ್ಯಾಂಕ್ನ ನಿರ್ದೇಶಕನನ್ನಾಗಿಯೂ ಮಾಡಿದ್ರಿ. ಅದರ ಜೊತೆಯಾಗಿ ಇದ್ದಂತ ಒಬ್ಬ ಸುಪುತ್ರಿಯನ್ನು ಸಂಸದರನ್ನಾಗಿ ಮಾಡಿದ್ರಿ. ಅದೇ ನಿಮ್ಮಲ್ಲಿ ಆ ದೊಡ್ಡ ಗುಣ ಇದ್ದಿದ್ರ ನಮ್ಮ ಯಾವ್ದಾದ್ರೂ ಸಮುದಾಯದ ನಾಯಕರನ್ನ ತೆಗೆದುಕೊಂಡು ಬಂದು ನೀವು ಸಂಸದರನ್ನಾಗಿ ಮಾಡಬೇಡ್ರಿ, ಆದ್ರೆ ಕನಿಷ್ಠ ಪಕ್ಷ ಈ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕನ ಆಗಿರೂ ಮಾಡಬೇಕಾಗಿತ್ತು. ಯಾಕಂದ್ರೆ ಅಧಿಕಾರ ಕೊಡದಿದ್ರ ನಿಮಗ್ ತಗೋತೀರಿ, ಹೋರಾಟ ಮಾಡಿಸೋದಿದ್ರ ನಮ್ಮ ಮುಗ್ಧ ಸಮುದಾಯದ ನಾಯಕರನ್ನ ಮುಂದೆ ತರ್ತೀರಿ. ಇದು ಅದು ನ್ಯಾಯೋಚಿತವಲ್ಲ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಮತ್ತು ನೀವು ಈ ಭಾಗದಲ್ಲಿ ನಮ್ಮ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಾವಿರಾರು ಎಕರೆ ಗಂಟ್ಲೆ ಜಮೀನನ್ನ ತಗೊಂಡಿದ್ದಾರೆ. ಅದು ನಿಮಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆ ಸಾವಿರಾರು ಎಕರೆ ಜಮೀನಿನಲ್ಲಿ ಎಷ್ಟು ಹಿಂದುಳಿದ ವರ್ಗದವರ ಮತ್ತು ಎಸ್ಸಿ ಎಸ್ಟಿಗಳ ಜಮೀನ್ ಇದೆ ಅಂತೇಳಿ ನೀವು ಸ್ಪಷ್ಟಪಡಿಸಬೇಕು. ಯಾಕಂದ್ರೆ ನೀವು ಹಿಂದುಳಿದ ವರ್ಗದ ನಾಯಕ, ಅಹಿಂದ ನಾಯಕ, ಎಸ್ಸಿ ಎಸ್ಟಿ ನಾಯಕ ಅಂತೇಳಿ ನೀವು ಹೇಳ್ಕೊಳ್ತೀರಿ. ಅಂತಹ ಹೇಳ್ಕೊಂಡು ತಿರುಗುವಂತಹ ಒಬ್ಬ ಸಮುದಾಯದ ಜನರ ಭೂಮಿಯನ್ನ ಕಬಳಿಸ್ತೀರಿ ಅಂದ್ರೆ ನೀವು ಯಾವ ರೀತಿಯಾದಂತಹ ಒಬ್ಬ ನಾಯಕ ಅಂತೇಳಿ ನೀವು ಸ್ಪಷ್ಟಪಡಿಸಬೇಕು. ಅದಕ್ಕಾಗಿ ನಾನು ನಮ್ಮ ಸಮುದಾಯದ ನಾಯಕರು ನಿಮ್ಮ ಪರವಾಗಿ ಹೋರಾಟ ಮಾಡ್ತಾರೆ, ಅವರಲ್ಲಿ ಕಳಕಳಿ ವಿನಂತಿ ಏನ್ ಮಾಡ್ಕೋತೀನಿ ಅಂದ್ರೆ, ಏನು ಸಾವಿರಾರು ಎಕರೆ ಜಮೀನನ್ನ ಸತೀಶ್ ಜಾರಕಿಹೊಳಿ ಅವರು ತೆಗೆದುಕೊಂಡಿದ್ದಾರೆ, ಅದರಲ್ಲಿ ನಮ್ಮ ನಾಯಕ ಸಮುದಾಯಕ್ಕೆ ಸೇರಿದಂತಹ ಜನರ ಭೂಮಿಯನ್ನ ವಾಪಸ್ ಕೊಡಿಸುವಂತಹ ಒಂದು ಹೋರಾಟವನ್ನ ಶೀಘ್ರ ನೀವು ಮಾಡ್ರಿ ಅಂತೇಳಿ ತಮ್ಮಲ್ಲಿ ನಾ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನಾನು ಮೊನ್ನೆ ತಾನೇ ಈ ಭಾಗದ ಶಾಸಕರು ಮತ್ತು ಲೋಕೋಪಯೋಗಿ ಸಚಿವರ ಒಂದು ಮಾತನ್ನು ಕೇಳಿದೆ. ಯಾರಾದರೂ ಮುಖ್ಯಮಂತ್ರಿ ಆಗೋರಿದ್ರೆ ಈಗಲೇ ಆಗದ್ರಿ, ಯಾಕಂದ್ರೆ ನಾನು 2028ಕ್ಕೆ ನಾನು ಆಗ್ತೀನಿ ಅಂತ ಹೇಳಿದ್ದನ್ನ ಕೇಳಿದ್ದೀನಿ. ನಾ ಇದಕ್ಕೆ ಪ್ರತಿಯಾಗಿ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಒಂದು ವೇಳೆ ಮುಖ್ಯಮಂತ್ರಿ ಆಗುವಂತ ನಿಮ್ಮಲ್ಲಿ ಬಯಕೆ, ಕನಸು ಇದ್ರ ಇದೇ ಸಲ ಆಗ್ಬಿಡ್ರಿ. ಯಾಕಂದ್ರೆ 2028ಕ್ಕೆ ನೀವು ಶಾಸಕರಾಗುವುದಿಲ್ಲ. ಯಾಕಂದ್ರೆ ಯಮಕನಮರಡಿ ಮತಕ್ಷೇತ್ರದ ಜನತೆ ನಿಮ್ಮನ್ನ ಸೋಲಿಸೇ ಸೋಲಿಸ್ತಾರು ಮತ್ತು ಆ ಪ್ರತಿಜ್ಞೆಯನ್ನ ಈಗಾಗಲೇ ಮಾಡಿ ಆಗೈತಿ. ಅದಕ್ಕಾಗಿ ನಂದು ಒಂದು ಸಲಹೆ ಏನಪ್ಪಾ ಅಂದ್ರೆ, ಏನಾದರೂ ಮುಖ್ಯಮಂತ್ರಿ ಆಗುವಂತ ಕನಸು ನಿಮ್ಮಲ್ಲಿದ್ರೆ ಈಗಲೇ ಮುಖ್ಯಮಂತ್ರಿ ಆಗ್ರಿ. 2028ಕ್ಕೆ ನೀವು ಮುಖ್ಯಮಂತ್ರಿ ಅಲ್ಲ, ಮಾಜಿ ಶಾಸಕರಾಗ್ತೀರಿ ಅಂತೇಳಿ ಈ ಮೂಲಕ ಹೇಳಕ್ ನಾನು ಇಚ್ಛೆ ಪಡ್ತೀನಿ.
ಯಾಕೆ ಅವ್ರ ಮನ್ಯಾಗ ಬೇರೆದವ್ರು ಯಾರು, ಅವ್ರ ಕ್ಷೇತ್ರದಾಗ ಬೇರೆದವ್ರು ಯಾರು ಇರಾಕಿಲ್ಲ ಏನ? ನಿಖಿಲ್ ಕತ್ತಿನ MLA, ಆಮೇಲೆ ಮಾಜಿ ಸಂಸದರು ರಮೇಶ್ ಕತ್ತಿ ಅವ್ರ ಯಾಕೆ DCC bank ಕುಂಡ್ಬೇಕಾಗಿತ್ತು? ಅವ್ರ ಮತಕ್ಷೇತ್ರದಾಗ ಮತ್ತೆ ಯಾರು ಜನ ಇರಾಕಿಲ್ಲ? ಯಾಕೆ ನೀವು ಹೋಗಿ ಹೇಳ್ಬೋದಾಗಿತ್ತಲ್ಲ ಮತ್ತೆ. ಆಯ್ತ್ರಿ, ಮತ್ತೆ ಕ್ಷೇತ್ರದ ಜನ ತಪ್ಪು ತಿಳ್ಕೊತಾರು, ನೀವು ಬಿಟ್ಟು ಬಿಡ್ರಿ, ನೀವು ಮಾಜಿ MP ಅವ್ರು ಅದರಿ, ನಿಮ್ಮ ಮನ್ಯಾಗ MLA ಅವರು ನಿಖಿಲ್ ಕತ್ತಿ ಅವ್ರು ಅದಾರು, ನೀವು ಬಿಟ್ಟು ಬಿಡ್ರಿ, ಬೇರೆದವ್ರ ಕ್ಷೇತ್ರದ ಜನ ನೋಡ್ಲಿ, ಮತ್ತೊಬ್ರಿಗೆ ಕೊಡ್ರಿ ಅವಕಾಶ ಅಂತೇಳಿ ಹೋಗ್ಲಿ. ಈಗ ತಾವರೇ ಏನ್ರಿ ನಿಮ್ಮ ಊರಾಗನ ಮತ್ತೆ ನಿಮಗೂ ಮತದಾರರು ಇದ್ರಲ್ಲ, ಬಿಜೆಪಿಯಿಂದ ಇದ್ರು ಕಲ್ಕಂಬದಾಗ, ನೀವ್ ಯಾಕೆ ಅವರಿಗೆ ಗ್ರಾಮ ಪಂಚಾಯತಿ ಒಳಗ ನಿಮ್ಮ ಓಣಿ ಒಳಗ ನಿಮ್ಮ ವಾರ್ಡದಾಗನ ಬೇರೆದವ್ರಿಗೆ ಕೊಡ್ಬೋದಾಗಿತ್ತು. ನಿಮ್ಮ ತಾಯಿಯವ್ರಿಗೆ ಯಾಕೆ ನಿಲ್ಲಿಸಿದ್ರಿ ನೀವು ಗ್ರಾಮ ಪಂಚಾಯತಿ ಒಳಗ? ಮತ್ತಿದ್ರಲ್ಲ ಕಾರ್ಯಕರ್ತರ, ನೀವು MLA ನೀವು ಕೊಂಡಾರ, ನಿಮ್ಮ ಮನ್ಯಾನವ್ರನ್ನು ಗ್ರಾಮ ಪಂಚಾಯತಿ ಒಳಗೂ ಕುಣ್ಸವ್ರ. ಇದ್ಯಾವ ನ್ಯಾಯ? ನಿಮಗೊಂದ್ ನ್ಯಾಯ, ಮತ್ತೊಬ್ಬರಿಗೆ ನ್ಯಾಯ ಏನ? ಅಲ್ರಿ, ಕಲ್ಕಾಂ ಗ್ರಾಮದೊಳಗನ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಹೆಚ್ಚು ಮತದಾನ ಕೊಟ್ಟು ಆಯ್ಕೆ ಮಾಡಕ್ ಕಾರಣ ಕಲ್ಕಾಂ ಗ್ರಾಮ ಒಂದೈತಿ, ಆಯ್ತ್ರ. ಇನ್ನು ಒಂದು ಯಮಕನಮರಡಿ ಅನ್ನೋಕ್ಕಿಂತನೂ ಚಿಕ್ಕೋಡಿ ಲೋಕಸಭಾ ಒಳಗಡೆ ಅಂತ ದೊಡ್ಡ ಪ್ರಬಲ ನಾಯಕರು ಫೈಟ್ ಮಾಡುವ ಎಳೆದಾಗ ಸತೀಶಣ್ಣ ಜಾರಕಿಹೊಳಿ ಅವರ ಹಾಗೂ ಪ್ರತಿಯೊಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮಹಾಜನತೆ ಪ್ರತಿಯೊಬ್ಬರು ಸಹಕಾರ ಕೊಟ್ಟು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಸಂಸದರನ್ನ ಮಾಡಬೇಕಾದ್ರೆ ಅವರ ಶಕ್ತಿ ಅದು. ಸತೀಶಣ್ಣ ಹಾಗೂ ಇನ್ನುಳಿದ ಎಲ್ಲಾ ಜನಾಂಗದವರ ಒಂದು ಶಕ್ತಿ. ನೀವ್ಯಾಕೆ ಮಾಡಬಾರ್ದಾಗಿತ್ತು? ಜೊಲ್ಲೆ ಅವರು ನಿಮ್ಮವರ ಇದ್ರಲ್ಲ, ಜೊಲ್ಲೆ ಅವರು ಇದ್ರಲ್ಲ ಆ ವೇಳೆದಾಗ. ನೀವು ಅವಾಗ JDS ಇದ್ರು ಬಿಜೆಪಿ ಇದ್ರು ಅದು ನಮಗೆ ಸಂಶಯ, ಅದು ಏನು ಗೊತ್ತಿಲ್ಲ ನಮಗೆ. ಬಹುಶಃ ನೀವು ಅವಾಗ JDS ಇದ್ರಿ ಕಾಣ್ತೈತಿ.
ಹಂಗ ಯಾವುದನ್ನು ಯಾರ ಬಗ್ಗೆನೂ ಕೀಳವಾಗಿ ಮಾತನಾಡಬಾರ್ದು ಅಂತ ಹೇಳಿ ತಮ್ಗ ಇನ್ನೊಮ್ಮೆ ಮತ್ತೊಮ್ಮೆ ನಾ ಹೇಳಕ್ ಇಷ್ಟ ಬಯಸ್ತನು. ಎಷ್ಟೋ ಜನ ರಾಜಕಾರಣ ಒಳಗ ರಾಜಕಾರಣ ಮಾಡಬೇಕು, ಜನರ ಸೇವಾ ಮಾಡಬೇಕು ಅಂತ ಹೇಳಿ ಬರೋರು ಬೇರೆ. ಒಂದು ಕೆಲವೊಂದು ಜನ ರಾಜಕಾರಣನ ಒಂದು ದುರುಪಯೋಗ ಪಡಿಸ್ಕೊಂಡ ಹಣ ಮಾಡ್ಕೊಂಡ ಏನೇನೋ ಮಾಡ್ಕೊಂಡಾರ. ಈಗ ನೋಡ್ರಿ, ನಾವೇನು ಹೇಳೋದು ಬೇಡಪ್ಪ. ನಾವ್ ಹೇಳಿದ್ವು ಅಂತಂದ್ರೆ ತಮಗೇನಾಗ್ತೈತಿ, ಒಂದು ತಪ್ಪು ಸಂದೇಶ ಆತೈತಿ. ನಿಮ್ಮ ಪಕ್ಷದಾಗಿದ್ದವ್ರನ್ನ, ಬಿಜೆಪಿ ಒಳಗಿದ್ದವ್ರನ್ನ ತಾವು ಜೆಡಿಎಸ್ ಹೋಗಿ ಹುಡ್ಕಣ, ನಿಮ್ ಬಿಜೆಪಿ ಅವ್ರು ಏನ್ ಮಾತಾಡ್ರ ಅನ್ನೋದು ತಮಗ್ ಗೊತ್ತಾ? ಮಾರುತಿ ಅಷ್ಟಗಿ ಅವರು ರಾಜಕಾರಣ ಜನರ ಸಂಬಂಧ ಮಾಡಕ್ ಬಂದಿಲ್ಲ, ಹಣ ಮಾಡಕ್ ಬಂದ್ರು. ಹಣ ಮಾಡ್ರು, ಎಲ್ಲಿಂದನೂ ಹಣ ಬಂತು, ಅದನ್ನ ಹಣ ಮಾಡ್ರು. ಹಣ ಮಾಡಿ BMW ಕಾರ, ಬಿಲ್ಡಿಂಗ ಏನೇನೋ ಮಾಡ್ಕೊಂಡ್ರು ಅಂತ ಹೇಳಿ ನಾವ್ ಯಾಕೆ ಮಾತಾಡೋನು? ನಿಮ್ ಜನನ ಮಾತಾಡಿದ್ದು ನಾವು ಕೇಳಿದ್ದನ್ನ ನಿಮ್ಗೆ ನಾವು ಹೇಳತ್ತವ. ಅದೇ ರೀತಿ ದಯಮಾಡಿ ಯಾರನ್ನು ಅಷ್ಟ ಹಗುರವಾಗಿ ಮಾತಾಡಬೇಡ ಅಂತ ಹೇಳ್ತಾ, ಮುಂದಿನ ಬಾರಿ 2028ಕ್ಕೂ ಸತೀಶಣ್ಣ ಜಾರಕಿಹೊಳಿ ಅವರೇ ನಮ್ಮ ಭಾಗದ ಶಾಸಕರು ಆಗ್ತಾರ, 28ಕ್ಕ ಸಿಎಂನು ಆಗ್ತಾರ ಅಂತ ಹೇಳಿ ತಮಗ್ ಮತ್ತೊಮ್ಮೆ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಹಗುರವಾಗಿ ಮಾತಾಡಬೇಡ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
Magneta Hamara Ice Cream, made with milk.